ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಇಂಗ್ಲೀಷ್ ಪರೀಕ್ಷೆಯನ್ನು ಯಾವ ರೀತಿ ಬರೆಯುವುದು ಅಂತ ತಿಳ್ಕೊಳ್ಳೋಣ. ಇಂಗ್ಲೀಷ್ ಅಂತ ಹೇಳಿದ ಕೂಡಲೇ ತುಂಬ ಜನರಿಗೆ ಇಂಗ್ಲೀಷ್ ಅಂದರೆ ಕಷ್ಟದ ವಿಷಯ. ಇಂಗ್ಲೀಷನ್ನು ಓದಲಿಕ್ಕೆ ಕಷ್ಟ ಆಗ್ತದೆ, ಇಂಗ್ಲೀಷ್ ಪರೀಕ್ಷೆಯನ್ನು ಬರೀಲಿಕ್ಕೆ ಕಷ್ಟ ಆಗ್ತದೆ, ಅದು ಏನು ಅಂತ ಅರ್ಥ ಆಗೋದಿಲ್ಲ ಅಂತ ಅನೇಕ ಜನರು ಹೇಳ್ತಾ ಇರ್ತಾರೆ. ಅದೇ ರೀತಿ ಈ ಒಂದು ಇಂಗ್ಲೀಷ್ ಪರೀಕ್ಷೆಯು ನಾವು ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಂಡು ಹೋದರೆ ಇಂಗ್ಲೀಷ್ ಕೂಡ ಕಷ್ಟ ಇಲ್ಲ, ಇಂಗ್ಲೀಷ್ ಕೂಡ ಸುಲಭ ಇದೆ. ಇಂಗ್ಲೀಷ್ನಲ್ಲಿಯೂ ಕೂಡ ನಾವು ಒಳ್ಳೆಯ ಅಂಕವನ್ನು ಪಡಿಬೋದು. ಇಂಗ್ಲೀಷ್ನಲ್ಲಿ ಕೂಡ ಪಾಸ್ ಆಗಲಿಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ಆದರೆ ಕೆಲವೊಂದು ಮುಖ್ಯವಾದಂತಹ ಪ್ರಶ್ನೆಗಳನ್ನು ಓದಿದರೆ ಮಾತ್ರ ಇದು ಸಾಧ್ಯ. ನನಗೆ ಇಂಗ್ಲೀಷ್ ಕಷ್ಟ, ನಾನು ಯಾವುದನ್ನೂ ಓದುವುದಿಲ್ಲ, ನನಗೆ ಅದು ಬರೀಲಿಕ್ಕೆ ಗೊತ್ತಾಗೋದಿಲ್ಲ, ಓದಲಿಕ್ಕೆ ಗೊತ್ತಾಗೋದಿಲ್ಲ ಅಂತ ಯೋಚನೆ ಮಾಡ್ಕೊಂಡು ಕೂತ್ರೆ ಖಂಡಿತವಾಗಿಯೂ ನಮಗೆ ಇಂಗ್ಲೀಷ್ನಲ್ಲಿ ಪಾಸ್ ಅಂಕಗಳನ್ನು ಪಡೀಲಿಕ್ಕೆ ಸಾಧ್ಯ ಇಲ್ಲ. ಅದು ಬಿಟ್ಟು ನಾವು ಕೆಲವೊಂದು ಇಂಪಾರ್ಟೆಂಟ್ ಪ್ರಶ್ನೆಯನ್ನು ಯಾವುದೇ ರೀತಿ ಇರ್ಬೋದು, ಪಾಯಿಂಟ್ಸ್ ರೀತಿಯಲ್ಲಿ ಓದ್ಕೊಳ್ಳಿ, ಒಂದು ಬಾಯಿಪಾಠ ಮಾಡುವ ರೀತಿಯಲ್ಲಿ ಓದ್ಕೊಳ್ಳಿ, ಯಾವುದೇ ರೀತಿಯಲ್ಲಿ ಆಗಿರ್ಬೋದು, ಒಟ್ಟು ನಮಗೆ ಆ ಉತ್ತರವು ನಮಗೆ ಗೊತ್ತಿರಬೇಕು. ಯಾವುದೇ ಪ್ರಶ್ನೆ ಬರಲಿ, ನಮಗೆ ಆ ಉತ್ತರ ಬರಲಿಕ್ಕೆ ಗೊತ್ತಿದ್ದರೆ ಖಂಡಿತವಾಗಿಯೂ ನಮಗೆ ಪಾಸಾಗಲಿಕ್ಕೆ ಯಾವುದೇ ರೀತಿಯ ತೊಂದರೆ ಇಲ್ಲ. ನಾನು ಕೆಲವೊಂದೆಲ್ಲ ವಿಷಯಗಳನ್ನು ನಿಮಗೆ ತಿಳಿಸ್ತೇನೆ, ಅದೇ ರೀತಿ ನೀವು ಮಾಡ್ತಾ ಹೋಗಿ. ನಾನು ಇದು ಒಂದು ರಿಕ್ವೆಸ್ಟ್ನ ಮೇಲೆ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ವೈಶಾಲಿ ಅವರು ಹೇಳುವಂತೆ ಅವರಿಗೂ ಕೂಡ ಇಂಗ್ಲೀಷ್ ತುಂಬಾ ಕಷ್ಟ ಆಗ್ತಾ ಇದೆ, ಅದನ್ನು ಯಾವ ರೀತಿ ಬರಿಬೇಕು, ಯಾವ ರೀತಿ ಓದಬೇಕು ಅಂತ ಕೇಳ್ತಾ ಇದ್ದಾರೆ. ಇದೇ ರೀತಿ ಅನೇಕ ಜನರ ಒಂದು ಅನಿಸಿಕೆ ಅಂದರೆ, ಒಂದು ಭಾವನೆ ಅಂದರೆ, ಹೌದು ಇಂಗ್ಲೀಷ್ ತುಂಬಾ ಕಷ್ಟ, ಯಾವ ರೀತಿ ನಾವು ಪರೀಕ್ಷೆಗೆ ಬರೆದು ಪಾಸಾಗಬೇಕು, ಯಾವ ರೀತಿ ನಾವು ಓದ್ಕೊಳ್ಬೇಕು, ಯಾವುದನ್ನೆಲ್ಲ ಓದ್ಕೊಳ್ಬೇಕು ಅಂತ. ಇಂಗ್ಲೀಷ್ನಲ್ಲಿ ತುಂಬಾ ವಿಷಯ ಇದೆ. ಪದ್ಯದ ಭಾಗ, ಪಾಠದ ಭಾಗ, ಗ್ರಾಮರ್, ಹಾಗೆ ಒಂದು ನಾಟಕದ ಭಾಗ, ಈ ರೀತಿಯಾಗಿ 4 ಘಟಕಗಳು ಅದರಲ್ಲಿ ಕಾಣ್ಬೋದು, 4 ವಿಷಯಗಳಿದೆ. ಈ ಎಲ್ಲ ವಿಷಯನೂ ಓದ್ಕೊಳ್ಳಿಕ್ಕೆ ಆಗೋದಿಲ್ಲ ಅಂತಾದರೆ ನಾವೇನು ಮಾಡಬೇಕು ಅಂದರೆ, ಕೆಲವೊಂದು ಇಂಪಾರ್ಟೆಂಟ್ ಅಂತ ಓದಲೇಬೇಕು, 100% ನೀವು ಓದಲೇಬೇಕಾಗಿರುವಂತಹ ಪ್ರಶ್ನೆ ಯಾವುದು ಅಂತ ನಾನು ಹೇಳ್ತೇನೆ. ಅದೇ ರೀತಿ ನೀವು ಫಾಲೋ ಮಾಡಿದರೆ ಖಂಡಿತವಾಗಿಯೂ ಕೂಡ ನೀವು ಇಂಗ್ಲೀಷ್ನಲ್ಲಿ ಪಾಸಾಗ್ತೀರಾ. ಯಾವುದೇ ಕಷ್ಟ ಇಲ್ಲ, ಎಲ್ಲವೂ ಕೂಡ ಸುಲಭ. ಯಾವಾಗ ನಾವು ಓದಿದಾಗ, ನಾವು ಅದಕ್ಕೆ ಸರಿಯಾದ ತಯಾರಿ ಮಾಡಿದಾಗ ಯಾವ ವಿಷಯ ಕೂಡ ಕಷ್ಟ ಇಲ್ಲ, ಎಲ್ಲವೂ ಕೂಡ ಸುಲಭವೇ. ಅದಕ್ಕೆ ನಾವು ಸರಿಯಾದ ತಯಾರಿ ಮಾಡಬೇಕು. ಯಾವಾಗ ನಾವು ಸರಿಯಾಗಿ ತಯಾರಿ ಮಾಡ್ತೇವೋ ಆವಾಗ ಯಾವುದೂ ಕೂಡ ಕಷ್ಟ ಇಲ್ಲ, ಎಲ್ಲವೂ ಕೂಡ ಸುಲಭವೇ. ಬನ್ನಿ, ನಾವು ಯಾವ ರೀತಿ ಓದ್ಕೊಳ್ಬೇಕು, ಯಾವುದನ್ನೆಲ್ಲ ಓದ್ಕೊಳ್ಬೇಕು ಅಂತ ನಾನು ಹೇಳ್ತೇನೆ. ಮೊದಲನೇದಾಗಿ ಪ್ರಶ್ನೆ ಪತ್ರಿಕೆಯಿಂದ ಆರಂಭ ಮಾಡುವ. ಪ್ರಶ್ನೆ ಪತ್ರಿಕೆಯನ್ನು ನೋಡಿಕೊಂಡು ಯಾವುದು ಓದಬೇಕು, ಯಾವ ರೀತಿ ಓದಬೇಕು ಅಂತ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ಸೆಕ್ಷನ್ ಎಯಲ್ಲಿ ಅವರು ಕೊಡುವಂಥದ್ದು ಟಿಪ್ಪಣಿ ಬರೆಯಲಿಕ್ಕೆ.
ಅನೋಟೇಟ್ ಬರೀಲಿಕ್ಕೆ ಕೊಡುವಂಥದ್ದು. ಅನೋಟೇಟ್ ಬರೀರಿ ಅಂದರೆ ಇದು ಟಿಪ್ಪಣಿ ಬರೀಲಿಕ್ಕೆ, ಅಂದರೆ ಸಾರಾಂಶ, ಸಂದರ್ಭ ಸಾರಾಂಶ, ಸಂದರ್ಭ ಸ್ವಾರಸ್ಯವನ್ನು ಬರೀರಿ ಅಂತ ಈಗ ನಾವು ಕನ್ನಡದಲ್ಲೆಲ್ಲ ನಿಮಗೆ ಗೊತ್ತಿದೆಯಲ್ಲ, ಸಂದರ್ಭ ಸ್ವಾರಸ್ಯವನ್ನು ಬರೆಯಿರಿ ಅಥವಾ ಸಂದರ್ಭ ಸಹಿತ ವಿವರಿಸಿ ಅಂತೆಲ್ಲ ಕೇಳ್ತಾರಲ್ಲ, ಅದೇ ರೀತಿಯಾಗಿ ಇದು ಇರುವಂಥದ್ದು. ಇಲ್ಲಿ 4 ಪ್ರಶ್ನೆಗೆ ನಾವು ಉತ್ತರವನ್ನು ಬರೀಬೇಕಾಗ್ತದೆ. 4 ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು ಅಂತಾದರೆ ನಮಗೆ 4 ಪದ್ಯ ಅಥವಾ 4 ಪಾಠದಲ್ಲಿ ಯಾವುದಾದ್ರೂ ಒಂದು ಗೊತ್ತಿರಬೇಕಲ್ವ. ಅವರು 4 ಸಂದರ್ಭ ಸ್ವಾರಸ್ಯವನ್ನು ಬರೀಲಿಕ್ಕೆ ಹೇಳ್ತಾರೆ. ಪೊಯೆಟ್ರಿ ಅಥವಾ ಡ್ರಾಮಾ ಇದು ಬರುವಂಥ ಒಂದು ಪ್ರಶ್ನೆ. ಇದು ಯಾವುದರಿಂದ ಅವರು ಕೊಡ್ತಾರೆ ಅಂದರೆ ಪೊಯೆಟ್ರಿ ಪದ್ಯದಿಂದ ಕೊಡ್ತಾರೆ, ಮತ್ತೊಂದು ನಾಟಕ ಭಾಗದಿಂದ ಕೊಡ್ತಾರೆ. ನೀವು ಓದಲೇಬೇಕಾಗಿರುವಂಥ 100% ನೀವು ಕಲೀಲೇಬೇಕಾದನ್ನು ಯಾವುದು? ಒಂದು ಡ್ರಾಮಾ. ಡ್ರಾಮವನ್ನು ನೀವು ಕಲೀಲೇಬೇಕು. ಯಾವುದು ನಮ್ಮದಲ್ಲಿ ಡ್ರಾಮಾ ಅಂದರೆ ಜೂಲಿಯಸ್ ಸೀಸರ್ ಎನ್ನುವಂಥ ಒಂದು ಡ್ರಾಮಾ ಇದೆ ನೋಡಿ, ಬ್ಲಾಕ್ 3ರಲ್ಲಿ. ಇದೀಗ ನಾನು ತೋರಿಸುವಂಥದ್ದು ದ್ವಿತೀಯ BA ತೋರಿಸುವಂಥದ್ದು ನೋಡಿ. ಇದರಲ್ಲಿ ಡ್ರಾಮಾ, ನೀವು ಡ್ರಾಮವನ್ನು ಕಲೀಲೇಬೇಕು ಸ್ನೇಹಿತರೆ. ಹೇಗೆ ಆಗಲಿ ಡ್ರಾಮವನ್ನು ಕಲೀರಿ. ನಾನು ಹಳೆಯ ವಿಡಿಯೋದಲ್ಲಿ ನಾನು ಡ್ರಾಮಾದ ಜೂಲಿಯಸ್ ಸೀಸರ್ಸ್ ಡ್ರಾಮಾದ ಸಾರಾಂಶವನ್ನು, ಸಮ್ಮರಿಯನ್ನು ತಿಳಿಸಿದ್ದೇನೆ, ಅದರ ಕಥೆಯನ್ನು ನಿಮಗೆ ತಿಳಿಸಿದ್ದೇನೆ. ಅದನ್ನು ಸಂಪೂರ್ಣವಾಗಿ ಕಲೀರಿ. ಯಾಕಂದರೆ ಈ ಡ್ರಾಮಾದಿಂದ ಬಂದೇ ಬರ್ತದೆ, 100ಕ್ಕೆ 100% ಬಂದೇ ಬರುವಂಥ ಒಂದು ಪಾಠ ಡ್ರಾಮಾ. ಮೊದಲು ಟಿಪ್ಪಣಿಯಿಂದ ಹಿಡಿದು ಪ್ರಶ್ನೆಗಳಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಬರುವಂಥದ್ದು ಡ್ರಾಮಾ. ಅದಕ್ಕೋಸ್ಕರ ಡ್ರಾಮಾ 100ಕ್ಕೆ 100 ಪ್ರಶ್ನೆ ಬರುವಂಥದ್ದು ಈ ಡ್ರಾಮಾದಲ್ಲಿ. ಅದಕ್ಕೋಸ್ಕರ ನಾನು ಹೇಳ್ತಾ ಇರುವಂಥದ್ದು ಡ್ರಾಮವನ್ನು ಕಲೀಲೇಬೇಕು, ನೀವು ಕಲೀಲೇಬೇಕು. ನನ್ನ ಹಳೆಯ ವಿಡಿಯೋಸನ್ನು ನೋಡಿ. ಡ್ರಾಮಾದಲ್ಲಿ ಜೂಲಿಯಸ್ ಸೀಸರ್ ಎನ್ನುವ ಒಂದು ಡ್ರಾಮಾ ಇದೆ. ಆ ಸಾರಾಂಶವನ್ನು ತಿಳ್ಕೊಳ್ಳಿ, ಕಥೆಯನ್ನು ತಿಳ್ಕೊಳ್ಳಿ. ಆಮೇಲೆ ಯಾರೆಲ್ಲ ಬರ್ತಾರೆ, ಪಾತ್ರದವರ ಹೆಸರೇನು, ಪಾತ್ರದವರು ಯಾರೆಲ್ಲ ಅಂತ ಹೇಳಿ ಬಾಯಿ ಪಾಠ ಮಾಡಿಕೊಳ್ಳಿ. ಅವರ ಹೆಸರನ್ನೆಲ್ಲ ಬರೆದು ಕಲೀರಿ. ಅಷ್ಟೇ ಸ್ವಲ್ಪ ಇರುವಂಥದ್ದು ಬರೆದು ಕಲೀರಿ. ಹಾಗೆ ಅದರ ವಿಷಯ ಪಾಯಿಂಟ್ಸನ್ನು ಬರಿತಾ ಹೋಗಿ. ಯಾವ ಯಾವ ವಿಷಯ, ಜೂಲಿಯಸ್ ಸೀಸರ್ ಯಾರಾಗಿದ್ದ, ಆ ರಾಜ ನಂತರ ಏನಾದ, ಯಾವ ರೀತಿ ಯುದ್ಧ ಮಾಡಿದ, ಆಮೇಲೆ ಯಾವ ರೀತಿ ಅವನು ಕೊನೆಯದಾಗಿ ಸಾವನ್ನಪ್ತಾನೆ, ಅವನಿಗೆ ಯಾವ ರೀತಿಯ ಸಂದೇಶ ಬರ್ತದೆ, ಅದರೆಲ್ಲವೂ ಕೂಡ ವಿಷಯ ಇದೆ. ಅದನ್ನು ನೀವು ಬಾಯ್ಪಾಠ ಆದರೂ ಮಾಡ್ಕೊಳ್ಳಿ, ಬರ್ದಾದರೂ ಕಲೀರಿ. ಆದರೆ ಡ್ರಾಮಾದ ಭಾಗವನ್ನು ಕಲೀಲೇಬೇಕು. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ, ನಿಮಗೆ ಇಂಗ್ಲೀಷ್ ಉತ್ತಮ ಅಂಕ ಪಾಸ್ ಮಾರ್ಕ್ ಬರಲೇಬೇಕು ಅಂತಾದರೆ ನೀವು ಡ್ರಾಮವನ್ನು ಓದಲೇಬೇಕು. ಜೂಲಿಯಸ್ ಸೀಸರ್ ಡ್ರಾಮವನ್ನು ನೀವು ಸರಿಯಾಗಿ ಕಲಿತು ಇಡಿ. ಸಂಪೂರ್ಣವಾಗಿ ನಾನು ಹಳೆಯ ವಿಡಿಯೋದಲ್ಲಿ ಒಂದು ಮಾಡಿದ್ದೇನೆ ಸಾರಾಂಶ ಡ್ರಾಮದ್ದು ಕತೆ, ಅದರ ಕಥೆಯನ್ನು ಮತ್ತು ಯಾರ್ಯಾರು ಪಾತ್ರಧಾರಿಗಳೆಲ್ಲ ಇದ್ದಾರೆ ಅಂತ ಅದನ್ನೆಲ್ಲ ಸರಿಯಾಗಿ ಕಲ್ತಿರಿ. ಇದು ಒಂದು ನೀವು ಕಲೀಲೇಬೇಕಾಗಿರುವಂಥದ್ದು. ಈ ಒಂದು ಡ್ರಾಮವನ್ನು ನೀವು ಕಲಿತರೆ ಖಂಡಿತವಾಗಿಯೂ ಟಿಪ್ಪಣಿಯಲ್ಲಿ ಯಾವುದಾದ್ರೂ ಒಂದು ವಿಷಯ ನಿಮಗೆ ಅದರಲ್ಲಿ ಸಿಗ್ತದೆ.
ಇನ್ನು ಬರುವಂಥದ್ದು ಇಲ್ಲಿ ಪೊಯೆಟ್ರಿ. ಪೊಯೆಟ್ರಿಯ ಭಾಗವನ್ನು ನಾನು ಯಾವುದು ಓದಬೇಕು ಅಂತ ನಿಮಗೆ ಯೋಚನೆ ಆಗ್ತಾ ಇದ್ದರೆ, ಇನ್ನು ನಾವು ನೋಡಿದರೆ ಪೊಯೆಟ್ರಿ ಭಾಗ. ಸ್ನೇಹಿತರೆ, ಈ ಪೊಯೆಟ್ರಿ ಭಾಗದಿಂದ ನಾನು ಎಲ್ಲ ಕೂಡ ಸಾರಾಂಶವನ್ನು ನಿಮಗೆ ಹೇಳಿದ್ದೇನೆ. ಇದರಲ್ಲಿ ನೀವು ಕಲೀಲೇಬೇಕಾಗಿರುವಂಥದ್ದು Polonius advice to his son. Polonius advice to his son. ಸಾಧ್ಯ ಆದರೆ ಸಂಪೂರ್ಣ 4 ಯೂನಿಟನ್ನು ನೀವು ಓದಬೇಕು. 4 ಯೂನಿಟ್ನ ಸಾರಾಂಶವನ್ನು ಸರಿಯಾಗಿ ಕಲಿಬೇಕು. 4 ಯೂನಿಟ್ನ 4 ಪೊಯೆಟ್ರಿಯ ಅರ್ಥವನ್ನು ತಿಳ್ಕೊಳ್ಳಿ. 4 ಪೊಯೆಟ್ರಿಯ ಬಗ್ಗೆ ಪಾಯಿಂಟ್ಸನ್ನು ಮಾಡಿಕೊಳ್ಳಿ. ಒಂದು ವೇಳೆ ಇಲ್ಲ, ನನಗೆ ಅಷ್ಟೆಲ್ಲ ಓದಲಿಕ್ಕೆ ಸಾಧ್ಯ ಇಲ್ಲ, ನನಗೆ ಅದು ಅರ್ಥವೇ ಆಗುವುದಿಲ್ಲ, ಏನೂ ಗೊತ್ತಾಗುವುದಿಲ್ಲ ಅಂತಾದರೆ ನಾನು ಸಾರಾಂಶವನ್ನೆಲ್ಲ ಕೊಟ್ಟಿದ್ದೇನೆ, ಕನ್ನಡದಲ್ಲಿ ವಿವರಣೆಯನ್ನು ನೀಡಿದ್ದೇನೆ, ಅದನ್ನು ಒಮ್ಮೆ ಕೇಳ್ಕೊಳ್ಳಿ. ಸಂಪೂರ್ಣವಾಗಿ ಕಣ್ಣು ಮುಚ್ಚಿ ಆ ವಿವರಣೆಯನ್ನು ನೀವು ಕೇಳಿಕೊಂಡ್ರೆ ಆ ಪದ್ಯವನ್ನು ಯಾವತ್ತೂ ನೀವು ನೆನಪಲ್ಲಿರ್ತೀರ. ಓದಲೇಬೇಕಾಗಿರುವಂಥದ್ದು ಅಂದರೆ Polonius advice son, Belinda dressing table, Ozymandias, ಈ ಮೂರನ್ನು ಕಲೀಲೇಬೇಕು. ಈ ಮೂರರಿಂದ ಯಾವುದಾದರೂ ಒಂದು ಎರಡು ಪ್ರಶ್ನೆ ಖಂಡಿತವಾಗಿಯೂ ಬರ್ತದೆ ಸ್ನೇಹಿತರೆ. Polonius advice son, Belinda dressing table, Ozymandias. ಈಗ ಇಷ್ಟು ನೀವು ಕಲಿತ್ರೆ ಖಂಡಿತವಾಗಿಯೂ ನೀವು ಟಿಪ್ಪಣಿಯನ್ನು ಬರೀಲಿಕ್ಕೆ ತೊಂದರೆ ಇಲ್ಲ. ಆದರೆ ನೀವು ಇಲ್ಲಿ ಒಂದು ಯೋಚನೆ ಮಾಡಬೇಕು. ಟಿಪ್ಪಣಿಯನ್ನು ಬರೀಬೇಕಾದ್ರೆ ನಾವು ನೋಡಿ, ಇಲ್ಲಿ ಲರೇಟ್ಸ್ ಅಂತ ಬಂದ ಕೂಡಲೇ ನಮಗೆ ಗೊತ್ತಾಗ್ತದೆ ಪೊಲೋನಿಯಾನ ಮಗನೇ ಲರೇಟ್ಸ್, ಅದು ಪೊಲೋನಿಯಾ ಅಡ್ವೈಸ್ ಸನ್ನಿಂದ ಬಂದಿದೆ. ನಾವಿಲ್ಲಿ ಬರಿಬೇಕಾದದ್ದು ಮೊದಲು ಯಾವ ರೀತಿ ಬರಿಬೇಕು ಅಂದರೆ ವಾಕ್ಯ ಸಮೇತ ಬರಿಬೇಕು. ಅಂದರೆ ಈ ಒಂದು ಪದ್ಯ, ಈ ಒಂದು ಪೊಯೆಟ್ರಿ, this poetry, ಆ ಒಂದು ಪೊಯೆಟ್ರಿ ಯಾವುದರಿಂದ ಬಂದಿದೆ? Written by Polonius advice to his son, written by William Shakespeare's. ಇಷ್ಟನ್ನು ನೀವು ನೆನಪಲ್ಲಿರಬೇಕು. ಪೊಯೆಟ್ರಿಯಲ್ಲಿ ನೀವು ಆ ಕವಿ ಯಾರು ಅಂತ ಯಾವತ್ತೂ ನೆನಪಲ್ಲಿರಬೇಕು. ವಿಲಿಯಂ ಶೇಕ್ಸ್ಪಿಯರ್ಸ್ ಬರೆದಿರುವಂಥದ್ದು Polonius advice to his son. This poetry written by William Shakespeare ಅಂತ ಬರೀಬೇಕು. ಹಾಗೆಯೇ ಇದು ಪೊಲೋನಿಯಸ್ ಅಡ್ವೈಸ್ ಟು his ಸನ್ನಿಂದ ಆಯ್ದುಕೊಳ್ಳಲಾಗಿದೆ, ತೆಗೆದುಕೊಳ್ಳಲಾಗಿದೆ ಅಂತ ನಾವು ಬರಿತಾ ಹೋಗಬೇಕು. ಇಷ್ಟು ನೋಡಿದರೆ ನೀವು ಖಂಡಿತವಾಗಿಯೂ ಕೂಡ 4 ಟಿಪ್ಪಣಿಯನ್ನು ಬರಿಬಹುದು. ಇದಾದ ನಂತರ ನೀವು ಓದಲೇಬೇಕು ಅಂತ ನಾನು ಹೇಳುವಂಥದ್ದು ನೋಡಿ, ಇಲ್ಲಿ ಅವರು 3 ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಹೇಳ್ತಾರೆ. ಪೊಯೆಟ್ರಿ ಮತ್ತು ಡ್ರಾಮಾದಿಂದ ಕೊಡುವಂಥದ್ದು. ಆದ್ದರಿಂದ ನೋಡಿ, ಇಲ್ಲಿ ಒಂದು ಬೆಲಿಂಡಾ ಡ್ರೆಸ್ಸಿಂಗ್ ಟೇಬಲ್ ಪದ್ಯ ಬಂದಿದೆ, ಒಜಿಮಾಂಡಿಯಾ ಬಂದಿದೆ ಅಲ್ವಾ. ಜೂಲಿಯಸ್ ಸೀಸರ್ ನೋಡಿ, ಜೂಲಿಯಸ್ ಸೀಸರ್ 3 ಪ್ರಶ್ನೆಗಳು ಜೂಲಿಯಸ್ ಸೀಸರಿಂದ ಬಂದಿದೆ. ಅದಕ್ಕೋಸ್ಕರ ನಾನು ಹೇಳುವಂಥದ್ದು ಜೂಲಿಯಸ್ ಸೀಸರ್ ಡ್ರಾಮಾವನ್ನು ಕಲೀಲೇಬೇಕು. ನಂತರ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಪಾಯಿಂಟ್ಸ್ ಬುಕ್ ಮಾಡ್ಕೊಳ್ಳಿ. ಆ ಪಾಯಿಂಟ್ಸ್ ಬುಕ್ಕಲ್ಲಿ ಪಾಯಿಂಟ್ಸನ್ನು ಬರೆದು ಅದನ್ನು ನೀವು ಸಂಪೂರ್ಣವಾಗಿ ಕಲಿತುಕೊಳ್ಳಿ. ಬಾಯ್ಪಾಠವನ್ನಾದರೂ ಮಾಡ್ಕೊಳ್ಳಿ, ಪಾಯಿಂಟ್ಸ್ ಆದರೂ ಸರಿ ಕಲಿತುಕೊಳ್ಳಿ, ಅದನ್ನೇ ಬರೆದ್ರೆ ಸಾಕು.
ಇನ್ನು ಅದಾದ ಮೇಲೆ ಬರುವಂತಹ ಒಂದು ಪ್ರಶ್ನೆ ಅಂದರೆ ಪಾಠದಿಂದ ಬರ್ತದೆ. ಪಾಠದಿಂದ ನಾವು ಯಾವುದನ್ನು ಓದಬೇಕು ಅಂದರೆ, ಪಾಠದ ಭಾಗದಲ್ಲಿ ಕೂಡ ಮುಖ್ಯವಾಗಿರುವಂಥದ್ದು ಒಂದು ಆನ್ ಗೋಯಿಂಗ್ ಜರ್ನಿ, ವಿಲಿಯಂ ಹ್ಯಾಜ್ಲಿಟ್ ಅವರು ಬರೆದಿರುವಂಥದ್ದು On the Ignorance of the Learned. ತುಂಬಾ ಸುಲಭ ಇದೆ. ಒಮ್ಮೆ ಇದರ ಸಾರಾಂಶವನ್ನು ತಿಳ್ಕೊಂಡ್ರೆ ನಿಮಗೆ ಬರಿಬೋದು. ವಾಕಿಂಗ್ ಟೂರ್, ವಾಕಿಂಗ್ ಟೂರ್ ಕೂಡ 10 ಮಾರ್ಕಿಗೆ ಬಂದಿರುವಂಥದ್ದು. ಸೊ ನೀವು Walking Tour, Knocking Gate in Macbeth, On the Ignorance of the Learned, On Going Journey ಇಷ್ಟನ್ನು ಪಾಠದಲ್ಲಿ ಓದಬೇಕು. ಇಷ್ಟು ಬರೆದ್ರೆ, ಇಷ್ಟು ಕಲಿತ್ರೆ ನಿಮಗೆ ಎಲ್ಲದಕ್ಕೂ ಕೂಡ ಉತ್ತರವನ್ನು ಸಾಧಾರಣ ಬರಿಬೋದು. ಸಾರಾಂಶ, ಆ ಸಾರಾಂಶವನ್ನು ಸರಿ ಕಲಿತುಕೊಳ್ಳಿ. ಸಾರಾಂಶವನ್ನೇ ಬರಿತಾ ಹೋದರೆ ಆಯಿತು ನೀವು. ಅದಂದರೆ ಆ ಸಾರಾಂಶದಲ್ಲಿ ಸಂಪೂರ್ಣ ಕಥೆಯ, ಪಾಠದ ಅಥವಾ ಕಥೆಯ, ನಾಟಕದ ವಿಷಯ ಅದರೊಳಗೆ ಅಡಗಿಕೊಂಡಿರ್ತದೆ ಅಲ್ವಾ? ಅದಕ್ಕೋಸ್ಕರ ಸಂಪೂರ್ಣ ಸಮ್ಮರಿಯನ್ನೇ ಬರಿತಾ ಹೋದರೆ ಆಯಿತು. ಸಂಪೂರ್ಣ ಸಮ್ಮರಿಯನ್ನು ಕಲಿಬೇಕು, ಅದನ್ನೇ ಬರಿಬೇಕು. ಇನ್ನು ನೀವು ಬರೀಲೇಬೇಕಾಗಿರುವಂಥ ಎಸ್ಸೆ. ಅವರು ಎಸ್ಸೆಯನ್ನು ಯಾವುದು ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ ಅಲ್ವಾ? ನಾವೇನು ಮಾಡಬೇಕು ಅದಕ್ಕೆ? ಜನರಲ್ ಟಾಪಿಕ್ನನ್ನು ಒಂದು 2-3 ಎಸ್ಸೆಯನ್ನು ಪಾಯಿಂಟ್ ಸಮೇತ ಕಲಿತು ಇಡಬೇಕು. 2-3 ಜನರಲ್ ಟಾಪಿಕ್ ಅಂತ ತಗೊಳ್ಳಿ ನೀವು. ಎಲೆಕ್ಟ್ರಾನಿಕ್ ಮೀಡಿಯಾ ಅಥವಾ ಎಲೆಕ್ಟ್ರಾನಿಕ್ ವೆಹಿಕಲ್ ಅಂದರೆ ವಿದ್ಯುತ್ ಚಾಲಿತವಾಗಿ ಉಪಯೋಗಿಸುವಂಥದ್ದು ಯಾವುದೇ ಆಗಿರ್ಬೋದು, ಅದನ್ನು ಎಲೆಕ್ಟ್ರಾನಿಕ್ ಸಾಮಾನಿನ ಬಗ್ಗೆ ಅಂತ ಕಲ್ತುಕೊಳ್ಳಿ. ಆಗ ನೀವು ಯಾವುದಕ್ಕೂ ಕೂಡ ಉತ್ತರ ಬರಿಬೋದಲ್ವಾ? ಇಲ್ಲಿ ಯಾವುದಾದ್ರು ಒಂದಕ್ಕೆ ಬರೀಲಿಕ್ಕೆ ನೀವು ಎಲೆಕ್ಟ್ರಾನಿಕ್ನ ಬಗ್ಗೆ, ಎಲೆಕ್ಟ್ರಾನಿಕ್ನ ಯಾವುದಾದ್ರೂ ವಸ್ತುವಿನ ಬಗ್ಗೆ, ಸಾಮಾನಿನ ಬಗ್ಗೆ, ಅಥವಾ ಎಲೆಕ್ಟ್ರಾನಿಕ್ ಕುಕ್ಕರ್ ಅಥವಾ ಎಲೆಕ್ಟ್ರಾನಿಕ್ ಮೀಡಿಯಾ, ಎಲೆಕ್ಟ್ರಾನಿಕ್ ವೆಹಿಕಲ್, ಈ ರೀತಿಯಾಗಿ ಒಂದು ವಿದ್ಯುತ್ ಚಾಲಿತ ಯಾವುದೇ ಒಂದು ವಿಷಯವನ್ನು ಕಲ್ತುಕೊಂಡ್ರೆ ನೋಡಿ, ಎರಡು ಕೂಡ ಎಲೆಕ್ಟ್ರಾನಿಕ್ನ ವಿಷಯ ಬಗ್ಗೆ ಇದೆ. ಇದು ಎಲೆಕ್ಟ್ರಾನಿಕ್ ಮೀಡಿಯಾ, ಇದು ಎಲೆಕ್ಟ್ರಾನಿಕ್ ವೆಹಿಕಲ್. ಸಾಧಾರಣ ಅದೇ ವಿಷಯ. ಆ ಒಂದು ಪಾಯಿಂಟ್ಸನ್ನು ಹಾಕ್ಕೊಂಡ್ರೆ ಸಾಕು. ನೀವು ಒಂದು ಜನರಲ್ ಟಾಪಿಕನ್ನು ಆ ರೀತಿ ಕಲಿತು, ಅದೊಂದು ಜನರಲ್ ಅದು ಸಂಬಂಧಪಟ್ಟಿದೆ ಅಂತಾದರೆ ಅದೇ ಉತ್ತರವನ್ನು ಬರೀರಿ. ಆ ವಿಷಯವನ್ನು ಸೇರಿಸಿಕೊಂಡು, ಅವರು ಕೊಟ್ಟಿರುವಂಥ ವಿಷಯವನ್ನು ಸೇರಿಸಿಕೊಂಡು ಬರಿತಾ ಹೋಗಿ. ಇದನ್ನು ಬಿಡಬೇಡಿ, ಯಾವುದೇ ಕಾರಣಕ್ಕೂ ಎಸ್ಸೆಯನ್ನು ಬಿಡಬೇಡಿ. ನೀವು ನಿಮಗೆ ಎಷ್ಟು ಸಾಧ್ಯವೋ ಅಷ್ಟು ಬರಿತಾ ಹೋಗಿ. ಆದರೆ 10 ಮಾರ್ಕಿಗೆ ಆದ್ದರಿಂದ 3 ಪೇಜ್ನಷ್ಟು ನೀವು ಬರಿಬೇಕು. 3 ಪೇಜ್ನಷ್ಟು ನೀವು ಎಸ್ಸೆಯನ್ನು ಬರಿಬೇಕು. ಸಾಧ್ಯ ಆದಷ್ಟು ಪಾಯಿಂಟ್ಸನ್ನು ಬರೀರಿ, ಪಾಯಿಂಟ್ಸನ್ನು ವಿವರಿಸಿ. ಇನ್ನು ಅವರು ಪ್ಯಾರಾಗ್ರಾಫ್ ಕೊಡ್ತಾರೆ, ಅದಕ್ಕೆ ಪ್ರಶ್ನೆಯನ್ನು ಹುಡುಕಿ ಬರೆಯುವಂಥದ್ದು. ಗ್ರಾಮರ್ ಭಾಗವನ್ನು ತಲೆಬಿಸಿ ಮಾಡಬೇಡಿ. ಗ್ರಾಮರ್ ಭಾಗ, ಗ್ರಾಮರ್ ಗೊತ್ತಿದೆ, ಸುಲಭ ಆಗ್ತದೆ. ಇಂಗ್ಲೀಷ್ ಸುಲಭ ಅಂತ ಅನ್ನುವರು ಖಂಡಿತವಾಗಿ ಓದಿ. ಮತ್ತು ನಿಮಗೆ ಬೇಕಾದ್ದು ಅದು ಯಾವುದು ಪ್ರಶ್ನೆಯಲ್ಲಿ ಬರ್ತದೆ ನೋಡಿ, ಪ್ರಶ್ನೆ ಪತ್ರಿಕೆಯಲ್ಲಿ ಬರುವಂತಹ ಗ್ರಾಮರ್ ಪಾರ್ಟ್ ಇಷ್ಟ ಆಗಿದೆ. ಇದನ್ನು ನೀವು ಪುಸ್ತಕದಲ್ಲಿ ಓದ್ಕೊಳ್ಳಿ, ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಆದರೆ ಇನ್ನೂ ಹೆಚ್ಚಿನವರಿಗೆ ಇಲ್ಲ, ನನಗೆ ಗ್ರಾಮರ್ ಏನೂ ಅರ್ಥ ಆಗೋದಿಲ್ಲ, ಏನೂ ಬರೀಲಿಕ್ಕೆ ಸಾಧ್ಯ ಇಲ್ಲ ಅಂತಾದರೂ ಖಂಡಿತವಾಗಿ ಅದನ್ನು ಬಿಟ್ಟುಬಿಡಿ, ಅದನ್ನು ಯೋಚನೆ ಮಾಡಬೇಡಿ, ಅದರ ಟೆನ್ಷನೇ ಬೇಡ ನಿಮಗೆ.
ಅದನ್ನು ಟೆನ್ಷನ್ ಮಾಡಿಕೊಂಡ್ರೆ ನಿಮಗೆ ಪಾಠಗಳನ್ನೆಲ್ಲ ಓದಲಿಕ್ಕೆ ಬರೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದು ನಾನು ಹೇಳುವಂಥದ್ದು, ಆದರೆ ಬಿಟ್ಟು ಬಿಡಬೇಡಿ. ಎಕ್ಸಾಮ್ ಹಾಲಲ್ಲಿ, ಪರೀಕ್ಷೆಯಲ್ಲಿ, ಪೇಪರ್ನಲ್ಲಿ ಈ ಗ್ರಾಮರ್ ಭಾಗವನ್ನು ಬಿಟ್ಟು ಬಿಡಬೇಡಿ. ಸಾಧ್ಯ ಆದಷ್ಟು ಟ್ರೈ ಮಾಡಿ ಓದುವುದನ್ನು. ನಾನು ಹೇಳೋದು ಗ್ರಾಮರ್ ಪಾರ್ಟನ್ನು ತಲೆಬಿಸಿ ಮಾಡಿಕೊಂಡು ಓದ್ಕೊಂಡು ಹೋಗೋದು ಬೇಡ ಅಂತ ಹೇಳ್ತಾ ಇರುವಂಥದ್ದು. ಅಂದರೆ ಇಲ್ಲಿ ಸಂಪೂರ್ಣವಾಗಿ ಘಟಕ 3ರಲ್ಲಿ ಅವರು ಇದಿದೆ, ಗ್ರಾಮರ್ ಇದೆ. ಅದರಲ್ಲಿ ನೋಡಿದರೆ ತುಂಬಾ ಟೆನ್ಷನ್ ಆಗ್ತದೆ, ಇಷ್ಟೊಂದು ಗ್ರಾಮರ್ ಇದೆಯಾ ಅಂತ ನಮಗೆ ಅನ್ನಿಸ್ತದೆ. ಆದರೆ ಆ ರೀತಿಯ ಟೆನ್ಷನ್ ಮಾಡಿಕೊಳ್ಳುವವರು ಖಂಡಿತವಾಗಿ ಆ ಗ್ರಾಮರ್ ಪಾರ್ಟನ್ನು ಓದಬೇಡಿ. ಇಲ್ಲಿ ನಾನು ಎಸ್ಸೆಯಿಂದ ಬರೀಲಿಕ್ಕೆ ಹಿಡಿದು ಅವರು ಗ್ರಾಮರ್ ಕೊಟ್ಟಿರುವಂಥದ್ದು. ಇಲ್ಲಿ ಏನು ಮಾಡ್ತಾರೆ ಅಂದರೆ ಒಂದು ಪ್ಯಾರಾಗ್ರಾಫ್ ಕೊಟ್ಟಿದ್ದಾರೆ, ಅದಕ್ಕೆ ಸುಟಿಯಬಲ್ ಟೈಟಲ್ ಅಂತ ಬರಿಬೇಕು. ನಿಮ್ಮದೇ ಯಾವುದೇ ಒಂದು ಇದನ್ನು ಓದಿ ಒಮ್ಮೆ ಸುಮ್ಮನೆ ಓದ್ಕೊಂಡು ಹೋಗಿ. ಅದರಲ್ಲಿ ಯಾವುದಾದ್ರೂ ಒಂದು ನಿಮಗೆ ಮೇನ್ ಒಂದು ವಿಷಯ ಸಿಕ್ಕಿತು ಅಂತಾದರೆ ಅದಕ್ಕೊಂದು ಅಂಡರ್ಲೈನ್ ಸಣ್ಣಕ್ಕೆ ಮಾಡ್ಕೊಳ್ಳಿ. ಈಗ ನೋಡಿ, the country is not build in the river and rocks. ಈ ರೀತಿಯಾಗಿ ಓದ್ತಾ ಓದ್ತಾ ಹೋಗುವಾಗ ನಿಮಗೆ ಯಾವುದಾದ್ರೂ ಒಂದು the country ಅಂತ ಸಿಗ್ತದೆ. ಇದೇ ಅದರ ಹೆಡ್ಡಿಂಗ್. ಅಂದರೆ ಸುಟಿಯಬಲ್ ಟೈಟಲನ್ನು ಬರೀರಿ ಅಂದರೆ, ಈಗ ಒಂದು ನಾವು ಕತೆ ಬರಿತೇವಲ್ಲ, ಆ ಕತೆಗೊಂದು ಸರಿಯಾದ ಹೆಸರು ಬೇಕಲ್ವ, ಅದನ್ನು ಅವರು ಕೇಳ್ತಾ ಇರುವಂಥದ್ದು. ಇದು ನಮ್ಮ ಇಷ್ಟ, ನಮ್ಮ ಚಾಯ್ಸ್. ನಾವು ಯಾವುದೇ ಟೈಟಲನ್ನು ಕೂಡ ಕೊಡ್ಬೋದು, ಅದು ನಮ್ಮ ಇಷ್ಟ ಆದ ಕಾರಣ. ಸೊ ಅದಕ್ಕೆ ಅವರು ಮಾರ್ಕ್ ಕೊಡ್ತಾರೆ. ಸುಟಿಯಬಲ್ ಟೈಟಲ್, ಅದಕ್ಕೆ ನೀವು ಸಂಬಂಧಪಟ್ಟಂತೆ ಈಗ ಒಂದು ಕತೆ ಓದ್ತೀರಾ, ಆ ಕಥೆಯನ್ನು ಓದಿದಾಗ ನಿಮಗೇನನ್ನಿಸ್ತದೆ, ಈ ಕತೆಗೆ ಇದು ಒಂದು ಒಳ್ಳೆಯ ಹೆಸರು. ಒಂದು ಹಳ್ಳಿಯ ಕತೆ ಓದ್ತೀರಾ, ಹಳ್ಳಿಯ ಕಥೆಯನ್ನು ಓದಿ ನೀವೆಂತ ಹೇಳ್ತೀರಾ ಅಂದರೆ ಸುಂದರವಾದ ಹಳ್ಳಿ, ಹಳ್ಳಿಯ ಜಗತ್ತು, ಹಳ್ಳಿಯ ರೀತಿ, ಹಳ್ಳಿಯ ವೈಭವ ಅಂತ ಯಾವುದಾದ್ರೂ ಹೆಸರು. ಪ್ರತಿಯೊಬ್ಬರ ಮನಸ್ಸಲ್ಲೂ ಕೂಡ ಬೇರೆ ಬೇರೆ ವಿಷಯಗಳಿರ್ತದೆ, ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಹಲವು ಯೋಚನೆಗಳಿರ್ತದಲ್ವ. ಅವರವರ ಒಂದು ಆಸಕ್ತಿ, ಅವರವರ ಒಂದು ವಿಷಯಕ್ಕೆ ತಕ್ಕಂತೆ ಹೆಸರನ್ನು ಕೊಡ್ಬೋದು. ಹಾಗೆ ಇಲ್ಲಿ ಅವರು ಕೇಳುವಂಥದ್ದು ಸುಟಿಯೇಬಲ್ ಟೈಟಲ್, ಈ ಒಂದು ಪ್ಯಾರಾಗ್ರಾಫ್ಗೆ ಒಂದು ಸರಿಯಾದ ಒಂದು ಹೆಡ್ಡಿಂಗ್ ಕೊಡಿ ಅಂತ. ನಾವು ಈ ಕ್ವಶನ್ ನಂಬರನ್ನು ಹಾಕಿ, ನಂಬರ್ ಎ ಅಂತ ಹಾಕಿ, ಇದರ ಸುಟಿಯೇಬಲ್ ಟೈಟಲ್ ಅಂತ ಹೇಳಿ ಒಂದು ಹೆಸರನ್ನು ಕೊಡಿ, ಆಯಿತಾ? ಅದಾದ ಮೇಲೆ ಪ್ಯಾರಾಗ್ರಾಫನ್ನು ಓದಿ ಓದಿ ಅವರು ಚೇಂಜ್ the speech, ಅದನ್ನು ಚೇಂಜ್ ಮಾಡಲಿಕ್ಕೆ ಹೇಳುವಂಥದ್ದು. ಅದು ಸ್ವಲ್ಪ ಗ್ರಾಮರ್ನ ವಿಷಯ ಆದ್ದರಿಂದ ನೀವು ಗೊತ್ತಿದ್ದರೆ ಅದನ್ನು ಗ್ರಾಮರನ್ನು ತಿಳ್ಕೊಳ್ಳಿ, ಇಲ್ಲದಿದ್ದರೆ ನಿಮಗೆ ಎಷ್ಟು ಸಾಧ್ಯವೋ ಅದನ್ನು ಟ್ರೈ ಮಾಡ್ಕೊಳ್ಳಿ. ಆದರೆ ಯಾವುದಾದ್ರೂ ಕಡೆಯಿಂದ ಒಂದು ಹುಡುಕಿ, ಯೂಟ್ಯೂಬಲ್ಲೆಲ್ಲ ಸಿಗ್ತದೆ, ನೀವು ನೋಡಿ ಚೇಂಜ್ the speech ಅಂತ ಹಾಕಿ ಅದನ್ನು ಸ್ವಲ್ಪ ಹೇಗೆ ಬರ್ತದೆ ಅಂತ ತಿಳ್ಕೊಳ್ಳಿ. ಸೆಡ್ ಇದ್ದದ್ದು ಏನಾಗ್ತದೆ, ಏನು ಚೇಂಜ್ ಮಾಡಬೇಕು, ಇದನ್ನು ಆಚೆ ಈಚೆ ಬರೆದು ಸರಿ ಮಾಡಲಿಕ್ಕಿರುವಂಥದ್ದು. ಚೇಂಜ್ the speech, ಆ ಒಂದು ಸ್ಪೀಚನ್ನು ಚೇಂಜ್ ಮಾಡಲಿಕ್ಕೆ ನೀವು ಯೂಟ್ಯೂಬನ್ನು ನೋಡಿ ಹುಡ್ಕೊಳ್ಳಿ, ಅಥವಾ ಬೇರೆ ಗೂಗಲಲ್ಲೆಲ್ಲ ಸಿಗ್ತದೆ, ನೀವು ನೋಡಿ ಚೇಂಜ್ the speech ಅಂತ ಹಾಕಿ ಅದನ್ನು ಮಾತ್ರ ಕಲ್ತುಕೊಳ್ಳಿ. ಕಲಿತು ಯಾವ ರೀತಿ ಚೇಂಜ್ ಮಾಡಲಿಕ್ಕೆ ಸಾಧ್ಯ ಅಂತ ಅವರು ಕೊಡ್ತಾರಲ್ವ, ಸುಲಭವಾಗಿದ್ದರೆ ಚೇಂಜ್ ಮಾಡ್ಕೊಳ್ಳಿ, ಇಲ್ಲದ್ರೆ ನಿಮ್ಮದೇ ಯೋಚನೆಯಲ್ಲಿ ಚೇಂಜ್ ಮಾಡಿ ಬರೀರಿ.
ಆಯಿತು. ಅದಾದ ನಂತರ ಒಂದು ಪ್ಯಾರಾಗ್ರಾಫ್, ಇನ್ನೊಂದು ಪ್ಯಾರಾಗ್ರಾಫ್ ಕೊಡ್ತಾರೆ. ಅದಕ್ಕೆ ಅವರು ಕ್ವಶನ್ ಕೊಡ್ತಾರೆ, 3 ಕ್ವಶನ್ ಕೊಡ್ತಾರೆ. ಆ 3 ಕ್ವಶನ್ ಕೂಡ ಇದರಲ್ಲಿ ಹುಡುಕಿ ಬರಿಬೇಕು. ಅದು ಇದರೊಳಗೆ ಇರ್ತದೆ ಅದರ ಆನ್ಸರ್. ಆರಂಭದಿಂದ ಸ್ಟಾರ್ಟಾಗಿ ಈ 3 ಪ್ರಶ್ನೆ ಕೂಡ ಅದರೊಳಗೆ ಉತ್ತರ ಇರ್ತದೆ. ನೀವು ಅದನ್ನು ಹುಡುಕಿ ಬರಿಬೇಕಾಗ್ತದೆ. ನೀವು ಹುಡುಕಿ ಬರೀರಿ. ನೆಕ್ಸ್ಟ್ ಒಂದು ಕ್ವಶನ್, ಇದು ಗ್ರಾಮರ್, ಇದನ್ನು ಕೂಡ ನೀವು ಗೂಗಲಲ್ಲಿ ಹಾಕಿ ನೋಡಿ. ಅಪ್ರಾಪ್ರಿಯೇಟ್ ಇದು ಮಾಡಲಿಕ್ಕೆ ಏನು ಮಾಡಬೇಕು ಅಂತ ಹೇಳಿ ಗೂಗಲಲ್ಲಿ ಹಾಕಿ, ಯಾವ ರೀತಿ ಫಾರ್ಮ್ ವರ್ಬ್ ಮಾಡಬೇಕು, ವರ್ಬನ್ನು ಹಾಕಲಿಕ್ಕೆ ಅಂತ ಎಲ್ಲ ಇರುವಂಥದ್ದು. ಅದನ್ನೆಲ್ಲ ಇದು ಈ ರೀತಿಯಾದ ಒಂದು ಕ್ವಶನ್ಸ್ ಅಥವಾ ಈ ಗ್ರಾಮರನ್ನು ಗೂಗಲಲ್ಲಿ ಸರ್ಚ್ ಮಾಡಿ ಯಾವ ರೀತಿ ಹಾಕಬೇಕು ಅದಕ್ಕೆ ಅಂತ ನೋಡ್ಕೊಳ್ಳಿ. ಸಾಧಾರಣ 10 o'clock ಅಂತ ಇದ್ದರೆ ಎಟ್ 10 o'clock ಅಂತ ಬರೆಯುವಂಥದ್ದು ಆ ರೀತಿಯಾಗಿ ಎಲ್ಲ ಇರ್ತದೆ. ಅದನ್ನು ನೀವು ಗ್ರಾಮರ್ ಇದರಲ್ಲಿ ನೋಡಿಕೊಂಡು ಕಲಿಬೇಕಾಗ್ತದೆ. ಗೂಗಲಲ್ಲಿ ಹಾಕಿ ನೋಡಿ. ಅಷ್ಟೇ ಗ್ರಾಮರ್ ಅಂತ ಬರುವಂಥದ್ದು. ಇನ್ನು ತುಂಬ 2 ಪೇಜಿನಷ್ಟು ಗ್ರಾಮರ್ ಅಲ್ಲಿ ಬುಕ್ಕಲ್ಲಿ ನೋಡಿದರೆ ನಮಗೆ ತುಂಬಾ ಅವರು ತೋರಿಸ್ತಾರೆ. ಅಷ್ಟೆಲ್ಲ ಏನೂ ಇರುವುದಿಲ್ಲ, ಸಿಂಪಲ್ ಆಗಿರ್ತದೆ. ಅದನ್ನು ಒಂದು ನೀವು ಗೂಗಲಲ್ಲಿ ನೋಡಿ ಹಾಕಿ ಯಾವ ರೀತಿ ಬರ್ತದೆ ಅಂತ ಹೇಳಿ ಹಾಕಿ, ಈ ಹೆಡ್ಡಿಂಗನ್ನು ಹಾಕಿದರೆ ಬರ್ತದೆ. ಯಾವ ರೀತಿ ವರ್ಬನ್ನು ಹಾಕುವಂಥದ್ದು, appropriate form of the verb, ಸರಿಯಾದ ಒಂದು ವರ್ಬಿನ ಫಾರ್ಮನ್ನು ಹಾಕಿ ಅಂತ ಒಂದು ಗೂಗಲಲ್ಲಿ ಹಾಕಿ ತಿಳ್ಕೊಳ್ಳಿ. ಇದಿಷ್ಟೇ ಇಂಗ್ಲೀಷ್ನಲ್ಲಿ ನೀವು ಇಷ್ಟು ಕಲಿತ್ರೆ ಖಂಡಿತವಾಗಿಯೂ ನೀವು ಪಾಸ್ ಆಗ್ತೀರ, ಉತ್ತಮ ಅಂಕಗಳು ಕೂಡ ಸಿಗ್ತದೆ. ಯಾವುದೇ ಕೂಡ ಭಯ ಬೇಡ. ನೀವು ಇಂಗ್ಲೀಷ್ ಕಷ್ಟ ಕಷ್ಟ ಅಂತ ಕೂತ್ಕೊಂಡ್ರೆ ಅದು ಯಾವತ್ತೂ ಕಷ್ಟನೇ. ನಿಮ್ಮ ಮನಸ್ಸಲ್ಲಿ ನೀವು ಅಂದ್ಕೊಳ್ಳಿ, ಇಲ್ಲ ಇಂಗ್ಲೀಷ್ ತುಂಬಾ ಸುಲಭ, ಇಂಗ್ಲೀಷ್ ನನಗೆ ತುಂಬಾ ಸುಲಭ ಆಗ್ತದೆ ಅಂತ ಯಾವತ್ತೂ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೀರೋ ಅದು ಖಂಡಿತವಾಗಿಯೂ ನಿಮಗೆ ಪಾಸಿಟಿವ್ ಆಗಿ ರಿಯಾಕ್ಷನ್ ಮಾಡ್ತದೆ. ಯಾವುದೇ ಸಬ್ಜೆಕ್ಟ್ ಅಲ್ಲ, ಯಾವುದೇ ಒಂದು ಜೀವನದಲ್ಲಿ ವಿಷಯ ಕೂಡ ಹಾಗೆಯೇ. ಯಾವಾಗ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ತೇವೋ, ಧನಾತ್ಮಕವಾಗಿ ಅದರ ಬಗ್ಗೆ ಚಿಂತನೆ ಮಾಡ್ತೇವೋ, ಅದು ನಮಗೆ ಧನಾತ್ಮಕವಾಗಿಯೇ ವಾಪಸ್ ಕೊಡ್ತದೆ. ಅದು ಪಾಸಿಟಿವ್ ಆಗಿ ನಮಗೆ ವಾಪಸ್ ಕೊಡ್ತದೆ. ಯಾವಾಗ ನೀವು ಅದನ್ನು ನೆಗೆಟಿವ್ ಆಗಿ, ಋಣಾತ್ಮಕವಾಗಿ ಯೋಚನೆ ಮಾಡ್ತೀರೋ ಅದು ನಿಮಗೆ ಋಣಾತ್ಮಕವನ್ನೇ ಕೊಡುವಂಥದ್ದು. ಉದಾಹರಣೆಗೆ ಈಗ ನೀವು ಇಂಗ್ಲೀಷ್ ಕಷ್ಟ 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 ಅಂತ ಯೋಚನೆ ಮಾಡ್ತೀರಿ. ಅದು ಏನು ಮಾಡ್ತದೆ, ಅದು ನಾನು ಕಷ್ಟ, ಅದು ನಾನು ನಿನಗೆ ಕಷ್ಟ ಅಲ್ವಾ, ನಾನು ನಿನಗೆ ಕಷ್ಟ ಅಂತ ಹೇಳಿಕೊಂಡು ನಮಗೆ ಯಾವತ್ತೂ ಅದನ್ನು ಬರೀಲಿಕ್ಕೆ ಆಸಕ್ತಿ ಆಗಲಿ, ಅದನ್ನು ಓದುವ ಆಸಕ್ತಿ ಆಗಲಿ ಅದು ಸಿಗುವುದೇ ಇಲ್ಲ. ಯಾವಾಗ ನೀವು ಇಲ್ಲ ನೀನು ನನಗೆ ತುಂಬಾ ಸುಲಭ, ನೀನು ಯಾವುದೇ ರೀತಿಯ ತೊಂದರೆ ಇಲ್ಲ, ನನಗೆ ಸುಲಭ ಆಗ್ತದೆ, ನಾನು ಸಾಧ್ಯ ಆದಷ್ಟು ಓದ್ತೇನೆ, ನನಗೆ ಯಾವುದೆಲ್ಲ ಓದಲಿಕ್ಕೆ ಸಾಧ್ಯ ಅದನ್ನೆಲ್ಲ ಓದ್ತೇನೆ ಅಂತ ನೀವು ಯೋಚನೆ ಮಾಡ್ತಾಯಿದ್ರೆ ಖಂಡಿತವಾಗಿ ಅಲ್ಲಿಂದ ಕೂಡ ಅದೇ ಒಂದು ರೆಸ್ಪಾಂಡ್ ನಿಮಗೆ ಸಿಗ್ತದೆ. ಸುಲಭವಾದದ್ದೇ ನಿಮಗೆ ಕೊಡ್ತಾರೆ, ಹಾಗೆ ಸುಲಭವಾಗಿರ್ತದೆ, ನೀವು ಓದಿದ್ದನ್ನೆಲ್ಲ ಬರೀಲಿಕ್ಕೂ ಕೂಡ ಸಾಧ್ಯ ಆಗ್ತದೆ. ಆದ್ದರಿಂದ ನಾನು ಹೇಳುವಂಥದ್ದು, ಯಾವತ್ತೂ ಕೂಡ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು, ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಧನಾತ್ಮಕವಾಗಿ ಥಿಂಕ್ ಮಾಡಿದರೆ ಎಲ್ಲ ಕೂಡ ಧನಾತ್ಮಕವಾಗಿ ಸಿಗ್ತದೆ, ಎಲ್ಲವೂ ಕೂಡ ಪಾಸಿಟಿವ್ ಆಗಿ ಇರ್ತದೆ.
ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.